ಇನ್ನೇನಮ್ಮ ಸುಶೀಲ, ನಿನ್ನ ಗಂಡ ಇವಾಗ ಚೆನ್ನಾಗಿ ನೋಡ್ಕೊಂತ ಇದ್ದಾನಾ? ಎಣ್ಣೆ ಕುಡಿಯೋನಾದರೂ ಬಿಟ್ಟಿದ್ದಾನಾ?
ಆ ಮುಂಡೆ ಮಗ್ನ ಹೊಟ್ಟೆ ಉರ್ಸಕ್ಕೆ ಹುಟ್ಟವನೆ. ಎಣ್ಣೆ ಕುಡಿಯೋದು, ಎಲ್ ಬೇಕಲ್ಲಿ ಬೀಳೋದು. ಯಾರಾರ ಕಂಡೋರು ಕರ್ಕೊಂಬಂದ್ ಮನೆಗೆ ಬಿಟ್ಟೋಯ್ತಾರೆ. ಇಲ್ಲ ಅಂದ್ರೆ ಎಚ್ಚರ ಆಗೋ ಗಂಟ ಅಲ್ಲೇ ಬಿದ್ದು ಹಂಗ್ ಬರ್ತಾನೆ.
ತಪ್ಪು ಮಾಡ್ಬಿಟ್ಟೆ ಕಣವ, ಅವತ್ತು ನಾನು ತಪ್ಪು ಮಾಡ್ಬಿಟ್ಟೆ. ನನ್ನ ಬುದ್ಧಿ ಎಲ್ಗೋಗಿತ್ತು. ಒಬ್ನೇ ಮಗ, ಆಸ್ತಿ ಎಲ್ಲ ಚೆನ್ನಾಗೈತೆ, ನನ್ನ ತಂಗಿ ಹೆಂಗೋ ಸುಖವಾಗಿರ್ತಾಳೆ ಅಂತ ಕೊಟ್ಟೆ ಕಣವ. ಕುಡ್ಕ ಅಂತ ಗೊತ್ತಿಲ್ಲ ಕಣವ, ಹಿಂದು ಮುಂದೆ ವಿಚಾರಿಸ್ಬೇಕಾಗಿತ್ತು ಕಣವ. ನನ್ನ ಆಸ್ತಿ ನೋಡ್ಬಿಟ್ಟು ಯಾಮಾರ್ಬಿಟ್ಟೆ ಕಣವ.
ಅಯ್ಯೋ, ನನ್ನ ಹಣೆ ಬರ ಇಂಥದಕ್ಕೆ ಯಾರೇನ್ ಮಾಡಕ್ಕಾಯ್ತದೆ? ಅವ್ರವ್ವ ಅವಳೆ ಮಗ ಮಾಡ ಎಲ್ಲ ಸರಿ ಸರಿ ಅಂತಾಳೆ. ಅವಳೊಬ್ಳು ಸರಿಗಿದ್ದಿದ್ರೆ ನನ್ನ ಗಂಡ ಹಿಂಗಾಯ್ತಾನೆ ಇರಲಿಲ್ಲ. ಮನೇಲಿ ಬೆಳೆದು ನಿಂತಿರೋ ಮಗಳವಳು. ಮನೆಗೊಂದು ಸಾಮಾನ್ ತರ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಎರಡು ಹಸ ಕಟ್ಕೊಂಡು ಹೆಂಗೋ ಜೀವನ ಮಾಡ್ತಾವನಿ. ಅದಕ್ಕೂ ಬಿಡಲ್ಲ, ಕೈಯಲ್ಲೆಲ್ಲಾರು ಎರಡು ಕಾಸು ಕಂಡ್ರೆ ಕಿತ್ಕೊಂಡು ಹೋಯ್ತಾನೆ ಎಣ್ಣೆ ಕುಡಿಯಕ್ಕೆ. ನನ್ನ ಬಾಳಾದ್ರೂ ಹಿಂಗಾಯ್ತು, ನನ್ನ ಮಗಳ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡಿರೋದು. ನಮ್ಮ ಅಣ್ಣನ ಮಗ ಒಳ್ಳೇನು, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನೆ. ಅದಕ್ಕೆ ನಾನುವೇ ಆಸೆ ಮಾಡ್ತಾ ಇದ್ದೀನಿ. ಈ ಗೊತ್ತು ಗುರಿ ಇಲ್ದವ್ರು ಕೊಡೋದ್ಕಿಂತ ಕಣ್ಮುಂದೆ ಆಡ್ಕೊಂಡ್ ಬೆಳ್ದಿರೋ ಹುಡ್ಗ ನಮ್ಮನೇನೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನೆ. ನನಗೂ ಇರೋಳೊಬ್ಳೆ ಮಗಳು, ಇರೋ ಆಸ್ತಿ ಪಾಸ್ತಿ ಎಲ್ಲ ಅವಳ್ದೆ. ನಮಗೂ ಕಷ್ಟ ಕಾಲ ಕಾಯ್ತಾನೆ. ಅದಕ್ಕೆ ನಾನುವೇ ಆಸೆ ಮಾಡಿದ್ದು.
ಅದಕ್ಕೆ ಕಣವ, ನಿನ್ನ ಬಾಳಾರ ಆಯ್ತು, ನಿನ್ನ ಬಗ್ಲು ಬಾಳಾರ ಚೆನ್ನಾಗಿರ್ಲಿ ಅಂತ ನನ್ನ ಮಗಂಗೆ ಮಾಡ್ಕತೀನಿ ಅಂತ ಹೇಳ್ತಾ ಇರೋದು.
ಅದಕ್ಕೆ ನೋಡಿದ್ರೆ ಅಣ್ಣನ ಮಗಳು ಮಾಡ್ಕೋಬೇಕು ಅಂತಾಳೆ. ಈಗ ಏನಣ್ಣ ಮಾಡೋದು?
ನನ್ನ ಮಗ ಬರ್ಲಿ ತಡಿಯವ, ಅವನ ಹತ್ರ ಮಾತಾಡ್ತೀನಿ.
ಹೆಂಗೋ ಅಣ್ಣ, ನಿನ್ನೆ ನಂಬಿದ್ದೀನಿ. ನನ್ನ ಮಗಳಿಗೊಂದು ಒಳ್ಳೆ ಬಾಳ್ ಸಿಕ್ಕಿರೆ ನಂಗೆ ಅಷ್ಟೇ ಸಾಕು. ರೀ, ಏನ್ರಿ ಮಾಡ್ತಾ ಇದ್ದೀರಾ ಇಲ್ಲಿ?
ಕಣ್ ಕಾಣಲ್ವಾ ಏನ್ ಮಾಡ್ತಾ ಇದ್ದೀನಿ ಅಂತ? ಕೂತಿದ್ದೀನಿ. ಇದ್ಯಾಕಂಗ್ ಕೂಕಂಡ್ ಬರ್ತಾ ಇದೀಯ?
ನಮ್ಮ ಅಣ್ಣಂಗೆ ಬೇದಿ ಆಯ್ತಾರೆ ಕಣ್ರಿ, ಬೇದಿ. ಬಾತ್ರೂಮಲ್ಲೇ ಸೇರ್ಕೊಬಿಟ್ಟವನೆ, ಈಚೆಗೆ ಬಂಗಿಲ್ಲ.
ಮಟನ್ ಯಾವತ್ತು ಕಂಡೇ ಇಲ್ವೇನ ನಂಗೆ ತಿಂದ್ರೆ ಏನಾಯ್ತದೆ? ಅಳ್ತೆ ಹಾಕಿ ತಿಂದ್ರೆ ಸರಿ ಇರ್ತದೆ.
ನಮ್ಮ ಅಣ್ಣಂಗೆ ಯಾರ ದೃಷ್ಟಿ ಬಿತ್ತ ಏನೋ, ಬೆಳಗಿಂದ ಚೆನ್ನಾಗಿದ್ದಾನು, ಇದಕ್ಕಿದ್ದಂಗೆ ಬೇದಿ ಅಂತ ಬಾತ್ರೂಮ್ ಸೇರ್ಕೊಬಿಟ್ಟವನೆ.
ಆಳ್ತವಾಗಿ ತಿಂದಿದ್ರೆ ಸರಿಯಾಗದು. ನಿಮ್ಮ ಅಣ್ಣಗೆ ದೃಷ್ಟಿ ಬೇರೆ ಬೀಳ್ತಾರೆ. ಚೆಲುವ ನೋಡ್ ಅಣ್ಣ ಸುರಸುಂದರ. ನಿಮ್ಮೆ ನೆನ್ಬಿಟ್ಟು ಒಂದಿಷ್ಟು ಶರ್ಬತ್ ಮಾಡ್ಕೊಡು, ಕುಡಿಲಿ.
ಆಸ್ಪತ್ರೆಗಾದ್ರೂ ಕರ್ಕೊಂಡು ಹೋಗಿದ್ರೆ ಆಯ್ತಿರ್ಲಿಲ್ರಿ.
ಈ ಸರ್ರಾತ್ರಿಲಿ ಯಾರು ನಿನಗೆ ಬಾಕಿ ಕಂಡು ಕೂತಿರ್ತಾರೆ ಆಸ್ಪತ್ರೆಯಲ್ಲಿ? ಆಗ್ಲೇ 10 ಗಂಟೆ ಆಗೈತೆ, ಹೋಗು ಈಗ ಏನಾರ ಮಾಡ್ಕೊಡು, ಬೆಳಿಗ್ಗೆ ಕರ್ಕೊಂಡೋಯ್ತೀನಿ.
ಸರಿ ಆಯ್ತು, ನೋಡ್ತೀನಿ ತಡೀರಿ.
ಮಟನ್ ಯಾವತ್ತೂ ಕಂಡ ಇಲ್ವೇ ನಂಗೆ ತಿಂದ್ಬಿಟ್ಟು ಬೇದಿ ಮಾಡ್ಕೊತಾವ್ನೆ. ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕೀಗ.
ಇದ್ಯಾಕಣ್ಣ ಹಿಂಗಳ್ತಾ ಇದೀಯಾ?
ಏನು ಹೇಳನವ, ಹೊಟ್ಟೆ ಎಲ್ಲ ಉಳಿತದೆ ಕಣವ. ಬಾತ್ರೂಮ್ ಬಿಟ್ಟು ಈಚೆಗೆ ಬರೋಕ್ಕಾಯ್ತಾ ಇಲ್ಲ ಕಣವ. ಒಂದ್ಸಲಿ ಆಯ್ತು ಅಂದ್ರೆ ಮತ್ತಾಗ್ಲೇ ಶುರುವಾಯ್ತದೆ, ಒಂದ್ಸಲಿ ಆಯ್ತು ಅಂದ್ರೆ ಮತ್ತಾಗ್ಲೇ ಶುರುವಾಯ್ತದೆ.
ಇರೋಣ, ನಿಂಬೆಹಣ್ಣು ಶರ್ಬತ್ ಮಾಡ್ಕೊಬತ್ತಿ. ತಗೊಳ್ಳೋಣ, ನಿಂಬೆಹಣ್ಣು ಶರ್ಬತ್ ಮಾಡ್ಕೊಂಬಂದಿನಿ, ಕುಡಿ.
ಕೊಡವ ಇಲ್ಲಿ, ಅದ್ನಾರ ಕುಡಿದ್ ನೋಡ. ತಗೊಳವ, ಕುಡ್ದಾಯ್ತು. ಇದ್ಯಾಕೆ ಲಸಿನ ಹಿಂಗ್ ಕೂತಿದೀಯಾ? ಏನ್ ಹೇಳನೆ ಮಾವ, ಏನ್ ಹೇಳನೆ, ಒಂದೇ ಸಮಕ್ ಬೇದಿ ಆಯ್ತದೆ ಮಾವ. ಬಾತ್ರೂಮ್ ಬಿಟ್ಟು ಈಚೆಗೆ ಬರಕಾಯ್ತಾ ಇಲ್ಲ. ನಿಂಬೆಹಣ್ಣು ಶರ್ಬತ್ ಕುಡ್ದಾ? ಹ್ಞೂ ಕಣ್ ಮಾವ, ಈಗ ಕುಡ್ದೆ. ಸರಿ ಆಯ್ತು, ಬೆಳಿಗ್ಗೆ ಆಸ್ಪತ್ರೆ ಕರ್ಕೊಂಡು ಹೋಯ್ತೀನಿ. ಈಗ ಮನಕ. ಅಯ್ಯೋ, ಏನ್ ಮನಕಣ್ಣನೆ ಮಾವ, ತಡ್ಕೊಳಕ್ ಆಯ್ತೇ ಇಲ್ಲ. ಬಾತ್ರೂಮ್ ಒಳಗೆ ಹೋಗಿ ಕುತ್ಕೊಬಿಡೋಣ ನಂಗೆ ಆಯ್ತದೆ. ಸರಿ ಸರಿ, ಹೆಂಗ ಬೆಳಗ್ಗೆ ಗಂಟ ತಡ್ಕೋ, ಬೆಳಿಗ್ಗೆಗೆ ಆಸ್ಪತ್ರೆಗೆ ಕರ್ಕೊಂತೀನಿ. ಇದ್ಯಾಕೆ ಲಸಿನ ಹಿಂಗ್ ನೋಡ್ತಾ ಇದೀಯೇ? ಅಯ್ಯೋ, ನಿನ್ನ ಯಾಕೆ ನೋಡೋಣ ಬಾವ, ಬಾತ್ರೂಮಿಗೆ ಹೋಗ್ಬೇಕು ಅರ್ಜೆಂಟು. ಹೋಗು ಹೋಗು ಮೊದ್ಲು, ಇಲ್ಲೇ ಎಲ್ಲಾರ ಮಾಡ್ಕೊಬಿಟ್ಟಿಯ.
ನೀವ್ ಯಾಕೆ ಹಿಂಗ್ರಿ ಹಿಂಗ್ ನಗ್ತಾ ಇದ್ದೀರಾ? ನಮ್ಮ ಅಣ್ಣಂಗೆ ಹಿಂಗ್ ಆಗಿರೋದು ನಿಮ್ಗೆ ಸಂತೋಷ ಆಗೈತಾ?
ಅಣ್ಣ ತಂಗಿ ನೋಡ್ಕೊಂಡೇನು ನೋಡ್ಕೊಂಡ್ ಕುತ್ಕೊಳ್ಳ? ನೀವು ಮಾಡೋ ಚಂದಕ್ಕೆ ನಗ ಬರ್ದಲ್ಲಿ ಇನ್ನೇನ್ ಬರ್ತದೆ. ಹೋಗು ಹೋಗು, ನಿಮ್ಮ ಅಣ್ಣ ಬಾತ್ರೂಮ್ಗೆ ಹೋಗೋ ನೋಡು, ನೀರು ಹೋಯ್ತೋ ಇಲ್ವೋ ನೋಡೋಗ್ ಮೊದ್ಲು.
ಸರಿ, ನೋಡ್ತೀನಿ ತಡೀರಿ ನಮ್ಮ ಅಣ್ಣನ.
ದೊಡ್ಡ ಕಂಜೂಸ್ ನನ್ನ ಮಗ, ಹಂಗೆ ಆಗ್ಬೇಕು ಅವನಿಗೆ. ನಮ್ಮ ಕತೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.